ನಿನ್ನೆ ತಾನೇ ಯುವರಾಜ್ ಕುಮಾರ್ ಅವರ ಅಭಿನಯದ ಎಕ್ಕ ಸಿನಿಮಾ ರಿಲೀಸ್ ಆಗಿತ್ತು, ಅದ್ಭುತ ಓಪನಿಂಗ್ ಪಡ್ಕೊಂಡಿತ್ತು. ನಾವು ಇವತ್ತು ಸಂತೋಷ್ ಥಿಯೇಟ್ರಲ್ಲಿ ಇದ್ದೀವಿ, ಇದು ಕೂಡ ಮೈನ್ ಥಿಯೇಟ್ರಲ್ಲಿ, ಇಲ್ಲೇ ಕೂಡ ನಿನ್ನೆ ಓಪನಿಂಗ್ ಪಡ್ಕೊಂಡಿತ್ತು ಸಿನಿಮಾ. ಸಾಕಷ್ಟು ಜನ ಸೇರಿದರು. ಇವತ್ತು ಕೂಡ ನಿನ್ನೆ ವಿಚಾರ ಬಗ್ಗೆ ಎಷ್ಟು ಕಲೆಕ್ಷನ್ ಮಾಡಿತ್ತು, ಹಾಗೆ ಎರಡನೇ ದಿನ ಯಾವ ಥರ ಹೋಗ್ತಿದೆ ಸಿನಿಮಾ ಅಂತ ತಿಳ್ಕೊಳ್ಳೋಣ ಅಂತ ಬಂದಿದ್ದೀವಿ. ಇಲ್ಲಿನ ಸಿಬ್ಬಂದಿ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಿನ್ನೆ ಯುವರಾಜ್ ಕುಮಾರ್ ಅವರ ಎರಡನೇ ಸಿನಿಮಾ ಎಕ್ಕ ರಿಲೀಸ್ ಆಗಿತ್ತು, ಅದ್ಭುತ ಓಪನಿಂಗ್ ಪಡ್ಕೊಂಡಿತ್ತು ಫಸ್ಟ್ ಡೇನೆ.
ಹೌದೌದು ಹೌದೌದು ರೆಸ್ಪಾನ್ಸು ತುಂಬ ಚೆನ್ನಾಗಿದೆ ಸರ್.
ಹೇಗಿತ್ತು ಸರ್ ಆ ರೆಸ್ಪಾನ್ಸ್? ಆಫ್
ನಿನ್ನೆ ನಿನ್ನೆ ಫಸ್ಟ್ ಡೇನೇ ಐದು ಲಕ್ಷ ರೂಪಾಯಿ ಆಗಿದೆ. ಡಿಸೆಂಬರಿಂದ ನಮಗೆ ಒಂದು ಪಿಕ್ಚರ್ ಇರಲಿಲ್ಲ. ಥಿಯೇಟ್ರ್ ಮಾಲೀಕರು, ಕ್ಯಾಂಟೀನ್ ಮಾಲೀಕರು ಎಲ್ಲ ನೊಂದೋಗ್ಬಿಟ್ಟಿದ್ದಾರೆ. ತುಂಬ ಥಿಯೇಟ್ರ್ ಸಮಸ್ಯೆ ಇತ್ತು. ನಿನ್ನೆ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ನಿನ್ನೆ ಫಸ್ಟ್ ಡೇನೇ ಫೈ ಐದು ಲಕ್ಷ ರೂಪಾಯಿ ಆಗಿದೆ. ಸೆಕೆಂಡ್ ಡೇನೂ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಪಿಕ್ಚರು. ತುಂಬ ಬಂದು ನೋಡಿ ಸರ್.
ಅಂದರೆ ನೀವು ಹೇಳ್ತೀವಿ ಸರ್ ಐದು ಲಕ್ಷ ಕಲೆಕ್ಷನ್ ಆಯಿತು ಅಂತೆಲ್ಲ ಹೇಳಿದ್ರಿ, ಬಟ್ ಇದು ಸ್ಟಾರ್ ಸಿನಿಮಾ ರಿಲೀಸ್ ಆದಾಗ ಒಂದು ಅದ್ಭುತ ಓಪನಿಂಗ್ ಪಡ್ಕೊಳ್ಳುತ್ತೆ ಈ ಥರದ್ದೇ. ಬಟ್ ಯುವರಾಜ್ ಕುಮಾರ್ ಅವರದ್ದು ಎರಡನೇ ಸಿನಿಮಾ ಇದು, ಇದು ಕೂಡ ಯಾವ ಸ್ಟಾರ್ಗೂ ಏನು ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ಓಪನಿಂಗ್ ಪಡ್ಕೊಂಡಿದೆ ಹಾಗಾದರೆ ಅಂತ ಕಲೆಕ್ಷನ್.
ಹೌದು ಸರ್, ಓಪನಿಂಗ್ ಪಡ್ಕೊಂಡಿದ್ದೆ, ಚೆನ್ನಾಗಿ ಒಳ್ಳೆ ಓಪನಿಂಗ್ ಪಡ್ಕೊಂಡಿದ್ದೆ. ಹ್ಞೂ ಎಲ್ಲ ಎಲ್ಲಕ್ಕಿಂತಲೂ ಒಳ್ಳೆ ಓಪನಿಂಗ್ ಪಡ್ಕೊಂಡಿದ್ದೆ. ಸ್ಟಾರ್ ಥರನೇ ಇದು ಒಂಥರ ಓಪನಿಂಗ್ ಪಡ್ಕೊಂಡಿದ್ದೆ. ಎರಡನೇ ಸಿನಿಮಾ ಯುವ ರಾಜ್ಕುಮಾರ್ ಅವ್ರದ್ದು ತುಂಬ ಓಪನಿಂಗ್ ಪಡ್ಕೊಂಡಿದ್ದೆ. ಹ್ಞೂ
ಒಂದು ಈ ಸಂತೋಷ್ ಥಿಯೇಟ್ರ್ ಅಂದರೆ ಒಂದು ದೊಡ್ಡ ಮನೆ, ಒಂದು ಅದ್ಭುತವಾದ ಸಂಬಂಧ ಇದೆ ಅಂತ ಹೇಳ್ಬೋದು. ಯಾಕಂದರೆ ಪ್ರತಿಯೊಬ್ಬರು ಸಿನಿಮಾ ಕೂಡ ಇಲ್ಲೇ ರಿಲೀಸ್ ಆಗುತ್ತೆ, ಬಟ್ ಪ್ರತಿಯೊಬ್ಬರು ಕೂಡ ಬರ್ತಾರೆ, ದೊಡ್ಡ ಮನೆಯಿಂದ ಕೂಡ ಬರ್ತಾರೆ, first day first show cinema ನೋಡ್ತಾರೆ.
ಹೌದೌದು ಹೌದು ಹೌದೌದು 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 ನೋಡ್ತಾರೆ. ಹೌದು,
ಬಟ್ ಆ ವಿಚಾರ ನಿಮ್ಗೆ ಎಷ್ಟೇ ಹೆಮ್ಮೆ ಅನಿಸುತ್ತೆ ದೊಡ್ಡ ಮನೆಯವರೆಲ್ಲ ನಿಮ್ಮ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡುವಂಥದ್ದು?
ತುಂಬ ಖುಷಿ ಅನಿಸುತ್ತೆ ಸರ್. ಅದರಿಂದ ತುಂಬ ಖುಷಿ ಅನಿಸುತ್ತೆ ನಮಗೆ. ಅವರೆಲ್ಲ ಎಲ್ಲ ಪಿಕ್ಚರ್ಗೆಲ್ಲ ಫಸ್ಟ್ ಡೇ ಮಾರ್ನಿಂಗ್ ಶೋ ಬಂದೇ ಬರ್ತಾರೆ. ನಮ್ಗೆ ತುಂಬ ಖುಷಿ ಇದೆ ನಮ್ಮ ಥಿಯೇಟ್ರ್ ಬಗ್ಗೆ, ಥಿಯೇಟ್ರ್ ಬಗ್ಗೆ ಅವ್ರ ಬಗ್ಗೆ ತುಂಬ ಖುಷಿ ಇದೆ ನಮಗೆ.
ನಿಮ್ಮ ಜೊತೆ ಏನಾದರೂ ಮಾತಾಡ್ತಾರೆ ಬಂದ್ಬಿಟ್ಟು ಏನು ಹೇಳ್ತಾರೆ?
ಬರ್ತಾರೆ ಹೋಗ್ತಾರೆ. ಕಿರ ಆ ರಶಲ್ಲಿ ನಾವು ಮಾತಾಡೋಕೆ ಯಾರೂ ಮಾತಾಡೋಕ್ಕಾಗಲ್ಲ. ಸುಮ್ಮನೆ ನಾವೇನೇನು ಹೇಳ್ಕೊಳ್ಳೋದು ವಿಚಾರ ಅಲ್ಲ, ನಾವು ಮಾ ನಾವು ಮಾತಾಡೋಕ್ಕೆ ಆಗಲ್ಲ. ಬರ್ತಾರೆ ಹೋಗ್ತಾ ಇರ್ತಾರೆ. ಅದಕ್ಕೆ ಅಭಿಮಾನಿಗಳು ಸಿಕ್ಕಾಪಟ್ಟೆ ಇರ್ತಾರೆ, ಫ್ಯಾನ್ಸ್ ಇರ್ತಾರೆ. ಅದರಿಂದ ಯಾರ ಜೊತೆನೂ ಅವ್ರು ಜಾಸ್ತಿ ಮಾತಾಡೋಕ್ಕಾಗಲ್ಲ. ಬಂದರೆ ನಿಮ್ಮ ಜೊತೆ ಪ್ರಶ್ನೆ ಜೊತೆಲೇ ಮಾತಾಡ್ಬೇಕು ಅವರು. ಹ್ಞೂ
ಅಂದರೆ ಎಲ್ಲ ಹೇಳ್ತಾರೆ ಸರ್, ಈ ಬಾರಿ ಕೂಡ ಯಾವುದು ಸಿನಿಮಾ ಬರಲಿಲ್ಲ ನಮ್ಮ ಕನ್ನಡದಲ್ಲಿ, ಬಂದರೂ ಕೂಡ ಅಷ್ಟೊಂದು ಯಶಸ್ಸು ಕಾಣಲಿಲ್ಲ ಥಿಯೇಟ್ರಲ್ಲಿ ಅನ್ನುವಂಥದ್ದು ವಿಚಾರ ಇದ್ದಿತ್ತು ಸರ್. ನೀವು ನೋಡಿದ ಹಾಗೆ ಇದಕ್ಕಿಂತ ಹಿಂದೆ ಯಾವ್ದು ಸಿನಿಮಾ ಇಷ್ಟು ಚೆನ್ನಾಗಿ ಓಪನಿಂಗ್ ಪಡ್ಕೊಂಡಿತ್ತು ಅನ್ನುವಂಥದ್ದು ಹೇಳೋದಾದ್ರೆ?
ಹಿಂದೆ ನಮ್ಮ ಥಿಯೇಟ್ರಲ್ಲಿ, ನನ್ನ ಥಿಯೇಟ್ರಲ್ಲಿ ಹೇಳ್ಬೇಕು ಅಂದರೆ ಯು ಐ ಬತ್ತು. ಯು ಐ ಆದಮೇಲೆ ನಮ್ಗೆ ಯಾವ್ದಕ್ಕೂ ಬರಲೇ ಇಲ್ಲ ಇಲ್ಲಿ ನಮ್ಮ ಸಂತೋಷಲ್ಲಿ. ಹಾಂ, ಇದೇ ಓಪನಿಂಗ್ ಪಡ್ಕೊಂಡಿದ್ದು ಇವಾಗ. ಯು ಐ ಆದಮೇಲೆ ಇದೇ ಬಂದಿದ್ದು ಸಂತೋಷ್ ಥಿಯೇಟ್ರಿಗೆ. ಆರು ತಿಂಗಳಾಯ್ತು ನಮ್ಮ ಥಿಯೇಟ್ರಿಗೆ ಒಂದು ಕ್ರೇಜಾಗಿ ಒಂದು ಪಿಕ್ಚರ್ ಬರಬೇಕು ಅಂದರೆ. ಹ್ಞೂ
ಓಕೆ, ನಿನ್ನೆ ಒಂದಿನನೇ ಐದು ಲಕ್ಷ ರೂಪಾಯಿ ಕಲೆಕ್ಷನ್ ಆಯ್ತು ಅಂತೆಲ್ಲ ಹೇಳಿದ್ರು. ಬಟ್ ಇವತ್ತು ಎರಡನೇ ದಿನ ಎರಡನೇ ದಿನ ಯಾವ ರೀತಿ ಇದೆ ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಹೇಗೆ ಹೋಗುತ್ತೆ ಅನ್ನುವಂಥ ವಿಚಾರ. ಅಂದರೆ ಸಾಕಷ್ಟು ಫ್ಯಾನ್ಸ್ಗಳು ಇಲ್ಲಿ ಬಂದು ಕಾಯ್ತಾ ಇದ್ದಾರೆ, ಟಿಕೆಟ್ ಬೇಕು ಟಿಕೆಟ್ ಬೇಕು ಅನ್ನುವಂಥ ವಿಚಾರವಾಗಿ ಅವರು ದುಡ್ಡು ಕೊಟ್ಟು ತಗೊಳ್ತಾ ಇದ್ದಾರೆ ಟಿಕೆಟ್ನು ಕೂಡ.
ಹೌದು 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 ಹೌದು
ಬಟ್ ನೀವು ಯಾವ ಥರ ಇನ್ನೂ ನಿರೀಕ್ಷೆ ಇಟ್ಕೊಂಡಿದ್ದೀರಿ, ಇನ್ನೂ ಕಲೆಕ್ಷನ್ ವಿಚಾರ ಇನ್ನೂ ಜಾಸ್ತಿ ಆಗುತ್ತೆ ಅನ್ನುವಂಥ ಆ ಥರದ್ದು ಏನೋ?
ಇನ್ನೂ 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 ಜಾಸ್ತಿ ಆಗಿದೆ ಸರ್, ಇನ್ನೂ ಜಾಸ್ತಿ ಆಗಿದೆ. ಕಲೆಕ್ಷನ್ ಚೆನ್ನಾಗಿ ಬರುತ್ತೆ, ಪಿಕ್ಚರು ಚೆನ್ನಾಗಿದೆ. ಹಾಂ, ತೊಂದರೆ ಇಲ್ಲ, ಪಿಕ್ಚರ್ ಸೂಪರಾಗಿದೆ, ಚೆನ್ನಾಗಿದೆ ಅಂತ ಇದು ಮಾಡ್ತೀವಿ ಸರ್.
ಅಂದರೆ ಈ ಥರ ಕಲೆಕ್ಷನ್ ಜಾಸ್ತಿ ಆದಾಗ ನಿಮ್ಗೆ ಥಿಯೇಟರ್ಗೆ ಒಂಥರ ಖುಷಿ ಅನಿಸುತ್ತೆ, ಯಾಕಂದರೆ ತುಂಬ ಜನ ಥಿಯೇಟ್ರ್ ಕಡೆ ಬಂದಾಗ ನಿಮ್ಮ ನಿಮ್ಗೆ ಒಂದು ಸ್ವಲ್ಪ ಖುಷಿ ಅನಿಸುತ್ತೆ.
ಹೌದು ಹೌದು ಸರ್.
ಖುಷಿ ಏನು ಸರ್, ಪಿಕ್ಚರ್ ಬಂದರೆ ತಾನೇ ಥಿಯೇಟ್ರಲ್ಲಿ ಯಾವುದೇ ಆಗಲಿ ಒಂದು ಪಾರ್ಕಿಂಗಿಂದ ಜೀವನ ನಡೆಯೋದು.
ಹೌದು.
ಪಾರ್ಕಿಂದ ಕ್ಯಾಂಟೀನ್ ಹಿಡಿದ ಪ್ರತಿಯೊಬ್ಬರಿಗೂ ಸಂಬಳ ಕೊಡೋಕೆ ಹಿಡಿದು ನಡೆಯೋದು. ಪಿಕ್ಚರ್ ಯಾವುದೇ ಮೂವಿ ಆಗಲಿ ಪಿಕ್ಚರ್ ಚೆನ್ನಾಗಿ ಬಂದ್ರೇ ಅದು ನಡೆಯೋಕ್ಕೆ ಸಾಧ್ಯ. ಹ್ಞೂ
ಇನ್ನು ನಮ್ಮ ಮುಂದಿನ ದಿನಗಳಲ್ಲಿ ಇನ್ನೂ ಅಂದಾಜು ಆಗ್ಬೋದು ಅಂದ್ರೆ ಎಷ್ಟು ರೀತಿ ಕಲೆಕ್ಷನ್ ಮಾಡ್ಬೋದು ಅಂತ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀರಾ ನಿಮ್ಮ ಥಿಯೇಟ್ರಲ್ಲಿ ಅಂತ?
ನಾನು ನಿರೀಕ್ಷೆ ಅಂತೂ ಗೊತ್ತಿಲ್ಲ, ಕಲೆಕ್ಷನ್ ಚೆನ್ನಾಗಾಗುತ್ತೆ ಅಂತ ನನ್ನ ನಂಬಿಕೆ ಇದೆ. ಹ್ಞೂ
ಒಟ್ಟಿನಲ್ಲಿ ಆಗ್ತಾ ಕಲೆಕ್ಷನ್ ಆಗ್ತಿದೆ.
ಆಗಿದೆ, ಆಗುತ್ತೆ.
ಓಕೆ, ಎಷ್ಟು ಸರ್ ಕೆಪಾಸಿಟಿ ಇದೆ ಸಂತೋಷ್ ಥಿಯೇಟ್ರಲ್ಲಿ?
ಸಾವಿರದ ಇನ್ನೂರು ಸರ್.
ಸಾವಿರದ ಇನ್ನೂರು.
ಹ್ಞೂ
ಇವತ್ತಿನ ದಿನದಲ್ಲಿ ಎಷ್ಟು ಜನ ಬಂದಿದ್ದಾರೆ ಸಿನಿಮಾ ನೋಡ್ಲಿಕ್ಕೆ ಅಂತ ಇವತ್ತು ಟಿಕೆಟ್?
ಇವತ್ತಿನ ಟಿಕೆಟು ಮಾನುಷ ಇನ್ನೂರು ಇನ್ನೂರೈವತ್ತು ಹೋಗಿದೆ ಸರ್, ಟೂ ಫಿಫ್ಟಿ.
ಇನ್ನೂರೈವತ್ತು ಇವತ್ತು ಹೋಗಿದೆ.
ಹೌದು ಹೌದು.
ಓಕೆ, ನಿನ್ನೆ ಹತ್ತು ಗಂಟೆಯಿಂದ ಶೋ ಸ್ಟಾರ್ಟ್ ಆಗಿದೆ, ಬಟ್ ಎಷ್ಟು ಶೋ ಹೌಸ್ಫುಲ್ ಆಗಿದೆ ಸರ್ ಯಾಕ ನಿಮ್ಮ ಥಿಯೇಟ್ರಲ್ಲಿ?
ಬೆಳಿಗ್ಗೆ ಮಾರ್ನಿಂಗ್ ಶೋ ಫುಲ್ ಆಗಿದೆ, ಮ್ಯಾಟ್ನಿ ಬಾಲ್ಕನಿ ಫುಲ್ ಆಗಿದೆ. ಕೆ ಮಧ್ಯಾಹ್ನದಿಂದ ಮಾ ನಾರ್ಮಲಾಗಿ ಕಲೆಕ್ಷನ್ ಬರ್ತಾನೇ ಇದೆ, ಚೆನ್ನಾಗಿದೆ, ಒಳ್ಳೆ ಕಲೆಕ್ಷನ್ ಇದೆ. ಹ್ಞೂ.
ಓಕೆ ಸರ್, ಈ ಥಿಯೇಟ್ರಲ್ಲಿ ಒಂದು ಸ್ವಲ್ಪ ಜನರು ಸೇರಿದಾಗ ನಿಮಗೂ ಒಂದು ಸ್ವಲ್ಪ ಖುಷಿ ಅನ್ಸುತ್ತಾ ಏನಂತ ನಿಮ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಖುಷಿ ಅನಿಸುತ್ತೆ, ಪರವಾಗಿಲ್ಲ, ಖುಷಿ ಅನಿಸುತ್ತೆ. ಇಷ್ಟು ದಿನ ಯಾವುದು ಆಗಿರಲಿಲ್ಲ, ಈಗ ಯುವರಾಜ್ ಕುಮಾರ್ದು ಚೆನ್ನಾಗಿದೆ ಫಿಲಿಮು, ಪರವಾಗಿಲ್ಲ, ಚೆನ್ನಾಗಿದೆ ಸರ್.
ಓಕೆ
ಒಳ್ಳೆ ಕಲೆಕ್ಷನ್ನು, ಏನು ಕ್ರೌಡೆಲ್ಲ ನಿನ್ನೆ ಚೆನ್ನಾಗಿತ್ತು, ಪರವಾಗಿಲ್ಲ ಸರ್, ಒಳ್ಳೆ ರೆಸ್ಪಾನ್ಸ್ ಚೆನ್ನಾಗಿದೆ ಸರ್, ಒಳ್ಳೆ ಚೆನ್ನಾಗಿದೆ ಸರ್.
ಓಕೆ, ಇನ್ನು ನಿಮ್ಮ ಪ್ರತಿಯೊಬ್ಬರು ಸಿಬ್ಬಂದಿ ಎಲ್ಲ ಮಾತಾಡ್ಸ್ತಾ ಬಂದು ಅವರೆಲ್ಲ ಹೇಳ್ತಿದ್ರು ನಮ್ಮ ಜನವರಿಯಿಂದ ನಮ್ಮ ಥಿಯೇಟ್ರ್ ಕಡೆ ಯಾರು ಕೂಡ ಜನರು ಬರ್ತಾ ಇಲ್ಲ ಅನ್ನುವಂಥ ವಿಚಾರ ಹೇಳಿದೆ. ಅಂದರೆ ಜನರು ಬರ್ತಾ ಇಲ್ಲ ಥಿಯೇಟ್ರ್ ಕಡೆ, ಥಿಯೇಟ್ರ್ ನಡ್ಸೋಕೆ ತುಂಬ ಕಷ್ಟ ಆಗ್ತಿದೆ, ಕಲೆಕ್ಷನ್ನು ಆಗ್ತಾ ಇಲ್ಲ ಅನ್ನುವಂಥ ವಿಚಾರ ಕೂಡ ಹೇಳಿದರು. ಬಟ್ ಈ ಆರು ತಿಂಗಳಾದಮೇಲೆ ಎಕ್ಕ ಬಂದಿದೆ, ಈಗ ಸೆಕೆಂಡ್ ಇನ್ನಿಂಗ್ಸ್ ಸ್ಟಾರ್ಟ್ ಆಗುತ್ತಾ ಅಂತ ಅನ್ಸುತ್ತಾ ನಿಮಗೆ ಇದು ನೋಡಿದಾಗ?
ಆಗುತ್ತೆ ಆಗುತ್ತೆ ಸರ್, ಪರವಾಗಿಲ್ಲ ಆಗುತ್ತೆ. ಯುವರಾಜ್ ಕುಮಾರ್ ಇದೇ ಥರ ಮೂವಿ ಬಂದರೆ ಆಗುತ್ತೆ ಸರ್, ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಯುವ ಸಿನಿಮಾ ಕೂಡ ಇಲ್ಲೇ ರಿಲೀಸ್ ಆಗಿತ್ತು ಕೂಡ ಯುವರಾಜ್ ಕುಮಾರ್ ಅವ್ರದ್ದು. ಅವಾಗ ಹೇಗಿತ್ತು ಸರ್ ರೆಸ್ಪಾನ್ಸ್ ಫಸ್ಟ್ ಸಿನಿಮಾಗೆ? ಬಟ್ ಇವತ್ತು ಎರಡನೇ ಸಿನಿಮಾ, ಇವಾಗ ಹೇಗಿದೆ ರೆಸ್ಪಾನ್ಸ್ ಅಂತ?
ಸರ್, ಅವಾಗೇನಿತ್ತು ಇವಾಗೂ ಅದೇ ಇದೆ, ಅದಕ್ಕಿಂತ ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ, ಪರವಾಗಿಲ್ಲ. ಮುಂದಿನ ದಿನಗಳಲ್ಲಿ ಒಳ್ಳೆ ಸಿನಿಮಾ ಕೊಟ್ಟರೆ, ಒಳ್ಳೆ ಸಿನಿಮಾ ಕೊಟ್ಟರೆ ಜನ ನೋಡ್ತಾರೆ, ಚೆನ್ನಾಗಿದೆ ಸರ್,
ಅಂದ್ರೆ ಖುಷಿ, ಕಲೆಕ್ಷನ್ ವಿಚಾರದಲ್ಲಿ ನಿಮ್ಗೆ ಒಂಥರ ಖುಷಿ ಅಂತಾನೆ ಹೇಳ್ಬೋದು.
ಖುಷಿ ಅನಿಸುತ್ತೆ sir. Sir thank you sir.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.